Audio Jungle.
ಹುಕ್ಕೇರಿಯಲ್ಲಿ ಮತ್ತೊಂದು ಅಪಘಾತ ಸಂಭವಿಸಿದೆ. ಹುಕ್ಕೇರಿ ಮತ್ತು ರಕ್ಷಿ ಕ್ರಾಸ್ ಮಧ್ಯ ಈ ಘಟನೆ ಸಂಭವಿಸಿದೆ. ಅವರ್ಗೋಳ್ ಗ್ರಾಮದ ಇಪ್ಪತ್ತೇಳು ವರ್ಷ ವಯಸ್ಸಿನ ಮಂಜುನಾಥ್ ಶಿವಾಜಿ ಗದಿಗೆಪ್ಪಗೋಳ್ ಎಂದು ತಿಳಿದು ಬಂದಿದೆ. ಹುಕ್ಕೇರಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲು ಒನ್ ಜೀರೋ ಏಟ್ ವಾಹನವು ಸರಿಯಾಗಿ ಫೋನ್ ಕನೆಕ್ಟ್ ಆಗದೆ, ಆಂಬ್ಯುಲೆನ್ಸ್ ಸರಿಯಾದ ಸಮಯಕ್ಕೆ ಬಾರದೆ ಈ ವ್ಯಕ್ತಿಯ ಸಾವಿಗೆ ಕಾರಣವಾಗಿದೆ. ಒನ್ ಜೀರೋ ಏಟಕ್ಕೆ ಬೆಂಗಳೂರಿಗೆ ಕರೆ ಮಾಡಬೇಕು, ನಂತರ ಬೆಂಗಳೂರಿನಿಂದ ಇಲ್ಲಿನ ಒನ್ ಜೀರೋ ಏಟ್ ವಾಹನದ ಚಾಲಕನಿಗೆ ಕರೆಯನ್ನ ಕನೆಕ್ಟ್ ಮಾಡುವಷ್ಟರಲ್ಲಿ ಅಪಘಾತ ಸಂಭವಿಸಿದ ವ್ಯಕ್ತಿ ಬದುಕುತ್ತಾನ ಅಥವಾ ಸಾಯುತ್ತಾನ? ಈ ಅಧಿಕಾರಿಗಳಿಗೆ ಹೇಗೆ ತಿಳಿಯೋದಿಲ್ಲ ಅಂತ ಇದ್ದಾರೆ ಸಾರ್ವಜನಿಕರು. ಏನೇ ಆಗ್ಲಿ, ನಮ್ಮ ಹುಕ್ಕೇರಿಯ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳು ಈ ವ್ಯವಸ್ಥೆಯನ್ನ ಬದಲಾಯಿಸಲು ಪ್ರಯತ್ನ ಪಡಬೇಕು ಎಂಬುದೇ R K twenty two news ವಾಹಿನಿಯ ಆಶಯ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Hukkeri.
ಸ್ಥಳದಲ್ಲಿ ನಾನೇ ಬಂದಿದ್ದು. ಅಲ್ಲಿಂದ ನೋಡಿ ಒಂದು ಆಕ್ಸಿಡೆಂಟ್ ಆಗಿರೋ ಕಾರಣ ನೋಡಿ ಒಂದು ಕಾಲ್ ಮಾಡಿದೆ. ಒನ್ not ಏಟ್ಗೆ ಸುಮಾರು ಇಲ್ಲ ಅಂದರೆ ಒಂದು ಹತ್ತು ಹದಿನೈದು ಸಲ ಕಾಲ್ ಮಾಡಿರ್ಬೋದು. ನಾವು ಮಾಡಿದೆ, ನಮ್ಮ ಅಲ್ಲಿ ಸಮೀಪ ಇರೋ ಫ್ರೆಂಡ್ಸ್ ಕರ್ಕೊಂಡು ಅವ್ರು ಕೂಡ ಕಾಲ್ ಮಾಡಿದ್ದಾರೆ. ಬರೀ ಆಶ್ವಾಸನೆ, ಕಾಲ್ ಕನೆಕ್ಟ್ ಮಾಡ್ತಾ ಇದ್ದೀವಿ ಸರ್, ನಾವು ಸರ್ ಕಾಲ್ ಕನೆಕ್ಟ್ ಮಾಡ್ತಾ ಇದ್ದೀವಿ, ಇದೇ ಬಂದಿದ್ದು. ಅಥವಾ ಕಾಲ್ ಕನೆಕ್ಟ್ ಆಗಿದೆ ಅಂತ ಒಂದೂವರೆಗೆ ಬಂದಿಲ್ಲ. ಸುಮಾರು ಒಂದು ತಾಸು ಅಲ್ಲಿಂದ ನಿಂತು ನಾವು ಕಾಲ್ ಮಾಡಿದ್ದೀವಿ. ಇದು ಮೊದಲನೇ ಮಾತು. ಇವರು ಬೆಂಗಳೂರು ಕಾಲ್ ಕನೆಕ್ಟ್ ಆಗಿ ನಮ್ಮ ಸ್ಥಳಕ್ಕೆ, ನಮ್ಮ ತಾಲೂಕಿಗೆ ಕನೆಕ್ಟ್ ಆಗಬೇಕಂದ್ರೆ ಇವರು ಇಲ್ಲಾಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಹಚ್ತಾರೆ. ಈ ಸಿಸ್ಟಮ್ ಎಲ್ಲಕ್ಕಿಂತ ಮುಂಚೆ ಚೇಂಜ್ ಆಗಬೇಕು. ಈ ಸಿಸ್ಟಮ್ ಮೂಲಕ ಈ ಥರ ಒಂದು ಸ್ಥಳದಲ್ಲಿ ಏನಾದರೆ ಘಟನೆ ಆದಲ್ಲಿ ಈ ಥರ ಪ್ರತಿ ಬಿಳಿ ಟೈಮಲ್ಲಿ ಈ ಥರ ಸಮಸ್ಯೆಯನ್ನು ಮಾಡ್ಕೊಂಡು ಇವರು ಒಂದು ಅರ್ಧ ತಾಸು ಒಂದು ತಾಸು ಮಾಡ್ಕೊಂಡು ಬಂದರೆ ಅಲ್ಲಿ ಏನೋ ಎಮರ್ಜೆನ್ಸಿ ಮೂಮೆಂಟ್ದಲ್ಲಿ ಬದುಕಿರೋ ಜನನೂ ಕೂಡ ಬದುಕಲ್ಲ. ಅಲ್ಲಿ ಉಳಿಬೇಕಾಗಿರೋನು ಉಳಿಯಲ್ಲ. ಏನೋ ನೋಡಿ, ಒಂದು ವಿಧಿ, ಯಾವುದೋ ಆಕ್ಸಿಡೆಂಟ್ ಆಗೋದು ಯಾವುದೋ ಯಾರು ಬೇಕಂತೂ ಮಾಡ್ಕೊಳ್ಳಲ್ಲ. ಯಾವುದೋ ಒಂದು ಅವನು ಟೈಮ್ ಸುಮಾರು ಆಗಿರ್ಬೋದು. ಬಟ್ ನೋಡ್, ಇದು ಒನ್ not ಏಟ್ಗೂ ಧಿಕ್ಕಾರ ಅಂತೀನಿ. ಲಜ್ಜಿಗೆಟ್ಟ ಮಕ್ಕಳು ಇವರು ಒನ್ not ಏಟ್ದವ್ರು ಅಂತೀನಿ ನಾ.
ಅಂದರೆ ನಿಮ್ಮ ನಿಮ್ಮ ಪ್ರಕಾರ ಒನ್ not eight ಸರಿಯಾದ ವೇಳಕ್ಕೆ ಬರದೆ ಈ ವ್ಯಕ್ತಿಯ ಸಾವು.
ನಿಜವಾಗ್ಲು ಸರ್, ನಿಜವಾಗ್ಲು ನಾನು ಎಲ್ಲಿ ಬೇಕಾದಲ್ಲಿ ಕರೆದ್ರೆ ಈ ಮಾಧ್ಯಮ ಮೂಲಕ ಹೇಳ್ತೀನಿ, ಬಂದು ಹೇಳಕ್ ರೆಡಿ ಇದ್ದೀನಿ. ಯಾಕಂದ್ರೆ ಕಾಲ್ ನಾವು ಕಂಟಿನ್ಯೂ ಮಾಡಿದ್ದೀವಿ. ನನ್ನ ಫ್ರೆಂಡ್ ಅವ್ರ ಮೊಬೈಲಿಂದನೂ ಮಾಡಿದ್ದೀನಿ, ಅದು ಸ್ಕ್ರೀನ್ ಶಾಟನ್ನು ತೊಗೊಂಡಿನಿ, ರೆಕಾರ್ಡ್ಸ್ ಇದೆ ನಮ್ಮ ಕಡೆನೂ. ಸೊ ಇದು ಇದೇ ಒಂದು ಟೈಮ್ ಸಮಸ್ಯೆ ಅಲ್ಲ ಈ ಥರದ್ದು. Last time one one after six a month back time Belgaum ಇದೆ ಹುಕ್ಕೇರಿ ಬಸ್ ಸ್ಟ್ಯಾಂಡಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಒಂದು ಬಸ್ ಸಿಬ್ಬಂದಿನೇ ಅವರು ಸುಮಾರು ಇಲ್ಲ ಅಂದರೆ ಒಂದು ತಾಸು ಅವರು ಪೇಷಂಟ್ನ ಅಲ್ಲೇ ಇದು ಮಾಡಿದ್ದೀವಿ. ಕಾಲ್ ಅಂಬುಲೆನ್ಸ್ ಬರ್ತಾನೆ ಇದೆ, ಬರ್ತಾ ಸರ್ ರಸ್ತಾದಲ್ಲಿ ಇದ್ದೀವಿ, ಬರ್ತಾ ಇದ್ದೀವಿ. ಆ ಲಾಸ್ಟ್ ಮೂಮೆಂಟಲ್ಲಿ ಆ ಪೇಷಂಟ್ ನಾವೇ ಹಾಸ್ಪಿಟಲ್ಗೂ ಆಟೋದಲ್ಲಿ ತೊಗೊಂಡು ಬಂದು ತೊಗೊಂಡು ಬಂದಿದ್ದೀವಿ ಸರ್. ಇದೇ ಥರ ಒನ್ not eight ಇದು ಬಂದು ಪೇಷಂಟಲ್ಲಿ ಇರುವಾಗ ಸಾವಾದರೆ ಈ ಒನ್ not eight ತೊಗೊಳೋಕೆ ಏನು ಸರ್ ಸರ್ ಪ್ರಯೋಜನ ಏನಿದೆ ಒನ್ not eight ಇಟ್ಕೊಳ್ಳೋದು? ಇವ್ರ ಸಿಸ್ಟಮನ್ನು ಮೊದಲು ಚೇಂಜ್ ಮಾಡಿ. ಇವ್ರು ಬೆಂಗಳೂರು ಕಾಲ್ ಕನೆಕ್ಟ್ ಮಾಡಿಬಿಟ್ಟು ಬೆಂಗಳೂರಿಂದ ಇಲ್ಲಿಗೆ ಬರಬೇಕಾದ್ದು, ಅವ್ರು ಇಲ್ಲಿಗೆ ಬಂದು ಕನೆಕ್ಟ್ ಆಗಿ ಅವ್ರು ಬರೋವರೆಗೂ ಸತ್ತೋಗಿರ್ತಾನೆ ರೀ. ಅವ್ರ ಹಾಸ್ಪಿಟಲ್ ಅವ್ರು ಯಾರು ಒನ್ not eight officer ಅಧಿಕಾರಿಗಳದಾರಲ್ಲ, ಅವ್ರ ಜನ್ಮ ಅವ್ರ ಮನೆಯವ್ರು ಒಂದು ಒನ್ ಟೈಮ್ ಈ ಟೈಪ್ ಒನ್ ಟೈಮ್ ಈ ಟೈಪ್ ಅವ್ರ ಮನೆಯವ್ರ ಮೇಲೆ ಆಗಬೇಕು. ಯಾಕಂದರೆ ನನ್ನ ಒಟ್ ನಾನು ಪ್ರೆಸೆಂಟು, ಅವ್ರು ನಮ್ಮ ಸ್ನೇಹಿತ, ಅಲ್ಲಿ ನಿಂತು ನಾನು ನೋಡಿವಾಗ ಆ ಪೇಜ್ ಅವ್ರು ಉಸಿರಾಡ್ತಾ ಇದ್ರು. ಎಲ್ಲಿಗೆ ಬರ್ ಬಂದರು ಬರೋ ಟೈಮಲ್ಲಿ ಆ ಪೇಷಂಟ್ ಉಳಿಲಿಲ್ಲ ರೀ. ಇದಕ್ಕೆ ಒನ್ not ಏಟೇ ಕಾರಣ. ಲಾಸ್ಟ್ನಲ್ಲಿ ಒನ್ not eight ಇನ್ನೂವರೆಗೂ ಬಂದಿಲ್ಲ. ಅವ್ರ ಅಜ್ಜಿ ಇನ್ನೂವರೆಗೆ ಪೇಷಂಟ್ ಸತ್ತೋದ್ರೇನು ಬಂದಿಲ್ಲ. ಇಲ್ಲಿ ಗುರ್ತಿರೋರು ನಮ್ಮ ಡಾಕ್ಟರ್ಸು, ಅವ್ರಿಗೆ ನಾನು ಕಾಲ್ ಮಾಡಿದೆ. ಇಲ್ಲಿ ನಮ್ಮ ಪರಿಚಯ ಇರೋ ಒಂದು ಅಂಬುಲೆನ್ಸ್ ಡ್ರೈವರ್ಸ್ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿದಾಗ ಅನ್ ಅವ್ರಿಗೆ ಒಂದೇ ಮಾತಂದೆ, ಅಣ್ಣ ಬರ್ತೀಯಾ ಇಲ್ಲ ಅಷ್ಟೇ ಹೇಳು, ಎಮರ್ಜೆನ್ಸಿ ಇದೆ ಅಣ್ಣ, ಏನೂ ತಲೆ ಕೆಡಿಸ್ಕೋಬೇಡ, ಹತ್ತು ನಿಮಿಷದಲ್ಲಿ ಬರ್ತೇನೆ ಅಂದವನು ಒಂದು ಏಳು ಎಂಟು ನಿಮಿಷದಲ್ಲಿ ಬಂದ್ಬಿಟ್ಟಿದ್ದಾರೆ. ಇಂಥವ್ರು ಇರ್ಬೇಕಾದ್ರೆ ಇದು ಒನ್ not eight ಇಟ್ಕೊಂಡು ಏನ್ರಿ ಪ್ರಯೋಜನ? ಇಂಥ ಒನ್ not eight ಬೇಕೇನಪ್ಪ ನಮಗೆ? ಯಾವುದೋ ಸಮಸ್ಯೆ ಆದಲ್ಲಿ ನಮ್ಮ ಸ್ನೇಹಿತರಾಗಿದ್ರು ಇರ್ಬೋದು, ಇವತ್ತಿನ ಜನಕ್ಕೆ ಇವತ್ತು ನಮ್ಮ ಸ್ನೇಹಿತ ಆಗಿರ್ಬೇಕು, ಇಲ್ಲ ಯಾರೋ ಬೇರೆ ಜನ ಆಗಿರ್ಬೋದು. ಅದೇ ಜಾಗದಲ್ಲಿ ನಾಳೆ ನಮ್ಮ ಮನೆಯವರು ಕೂಡ ಇರ್ಬೋದು. ನಾಳೆ ಇವಾಗ ಎಷ್ಟು ಜನ ಈ ಮಾಧ್ಯಮ ಮೂಲಕ ಮೂಲಕ ನೋಡ್ತಾ ಇದ್ರಲ್ಲ, ಇದಕ್ಕೆ ಎಲ್ಲರೂ ಇದು ಮಾಡಿ. ಇವತ್ತು ಈ ಜನಕ್ಕಾಗಿದೆ ಅಮಾಯಕನಿಗೆ, ನಾಳೆ ಇನ್ನೊಬ್ಬನಿಗಾಗ್ಬೋದು, ನಾಳೆ ಇನ್ನೊಬ್ಬನಿಗೆ ಆಗೋದು ಬಿಟ್ಬಿಡಿ, ನಮ್ಮ ಮನೆಯವ್ರಿಗೆ ಆದಾಗ ಟೈಮ್ ಕೂಡ ಅಲ್ಲಿ ಅಂಬುಲೆನ್ಸ್ ಇದೇ ಟೈಮಲ್ಲಿ ಬರ್ಬೋದು. ಒನ್ not eight ಏನು ಪ್ರಯೋಜನ ಇಲ್ಲ, ಮಾತ್ರ ಒನ್ not eight express ಹೇಳ್ತಾ ಇದ್ರೆ ಅಡ್ವರ್ಟೈಸ್ ಮಾಡ್ತಾರೆ ಮಾತ್ರ. ತಾಲೂಕು ಹಾಸ್ಪಿಟಲ್ ಅನ್ನೋದು, ಹುಕ್ಕೇರಿ ತಾಲೂಕು ಹಾಸ್ಪಿಟಲ್ ಅನ್ನೋದು ಸುಮ್ಕೆ ನಡೆಸ್ತಾ ಇರೋದು ಇವರು. ಎಮರ್ಜೆನ್ಸಿ ಮೂಮೆಂಟ್ದಲ್ಲಿ ವೆಹಿಕಲ್ ಇಲ್ಲ. Emergency moment sir Hukkeri taluk hospital ಅಲ್ವಾ ಸರ್? ಯಾಕೆ ಮತ್ತು ಈ ಥರ ಒಂದು ಒಂದು ಗೊತ್ತಿರೋ ಡಾಕ್ಟರ್ಗೆ ನಾನು ಸರಿಯಾದ ಒಂದು ತಪ್ಪು ಮಾಡಿದೆ ಅಂದ್ರೆ ಒನ್ not eight ಭರೋಸೆ ಇಟ್ಕೊಂಡು ಕಾಲ್ ಮಾಡಿದೆ. ಅದೇ ಭರೋಸೆ ನಮ್ಮ ಫ್ರೆಂಡ್ ಅವ್ರಿಗೆ ಅವ್ರು ಕಾಲ್ ಮಾಡಿದ್ರೆ ಅವರೇ ಬಂದಿರ್ತಿದ್ರ, ಈ ಪೇಷಂಟ್ ಉಳಿತಿತ್ತು ಸರ್. ಇವಾಗ ಇವರು ಐದಾರು ನಿಮಿಷದಲ್ಲಿ ಬಂದಿದ್ದಾರೆ. ಅವ್ರ ನಜ್ಜಿ ಅವರು ಲಜ್ಜಿಗೆಟ್ಟ ಮಕ್ಕಳು ಒಂದು ತಾಸು ನಿಂತಿದ್ರೆ ಇನ್ನೂವರೆಗೆ ಆಂಬುಲೆನ್ಸ್ ಬಂದಿಲ್ಲ. ಪೇಷಂಟ್ ನಾನು ಅಲ್ಲಿಂದ ತುಂಬ ಇವ್ರು ಬಂದ ನಂತರ ಪೇಷಂಟ್ ಆಂಬುಲೆನ್ಸ್ದಲ್ಲಿ ಹಾಕಿ ಕಳಿಸಿದ್ದೀನಿ. ಅದರ ನಂತರ ಸಿಬ್ಬ ಪೊಲೀಸ್ ಸಿಬ್ಬಂದಿಗಳು ಬಂದರು. ಆವಾಗ ಬಂದು ಪೊಲೀಸ್ ಸಿಬ್ಬಂದಿಗೂ ಹೇಳಿದೆವು, ಸ್ಪಾಟ್ ಈ ಥರ ಆಗಿದೆ ಸರ್ ಅಂತ. ನಾವು ಕರೆಸಿದ್ದೆವು ಪೊಲೀಸ್ ಸಿಬ್ಬಂದಿಗಳಿಗೂ. ಅವ್ರು ಬಂದು ಫೋಟೋ ಶೂಟ್ ಅದು ಮಾಡಿ ಅವ್ರದ್ದು ಪ್ರೊಸೀಜರ್ ಮಾಡ್ಕೊಂಡು ಹೋದ್ರು. ಅವಾಗೂ ಆಂಬುಲೆನ್ಸ್ ಬರಲಿಲ್ಲ. ಹಂಗಲ್ರಿ, ambulance one nought eight function ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮನೆಯವರು ಈ ಥರ ಸತ್ತಿದ ನಂತರ ಬರ್ತಾರೆ ಯಾಂಬಲ್ ಅವರು.
ಓಕೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶಾಹುಲ್ ನದಾಫ್ ಸರ್.
ಈ ಒನ್ not eight system ಮೇಲೆ ಎಲ್ಲ ಮಾಧ್ಯಮದ ಮೂಲಕ ಒಂದು ಕ್ರಮಗೊಳ್ಳಬೇಕು. ಈ ಸಿಸ್ಟಮನ್ನು ಚೇಂಜ್ ಆಗಬೇಕು. ಏನು ಪ್ರಯೋಜನ ಇಲ್ಲ. ಹೊಟ್ಟೆಯಲ್ಲಿ ಸಂಕಟ ಆಗ್ತಾಯಿದೆ ಸರ್, ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ಆ ಪೇಷಂಟ್ ಉಸಿರಾಡ್ತಿತ್ತು ನನ್ನ ಸರ್. ಒಂದು ತಾಸು ನಿಂತ್ಕೊಂಡಿದ್ದೀವಿ. ನನ್ನ ಕಡೆ ಬೈಕ್ ಇತ್ತು, ಇಲ್ಲಾಂದ್ರೆ ನನ್ನ ಕಡೆ ಬೇರೆ ನಾನು ಒಬ್ಬನೇ ಇದ್ದೆ. ಇಲ್ಲದಿದ್ರೆ ನಾವೇ ಗಾಡಿದಲ್ಲಿ ತೊಗೊಂಡು ಬರ್ತಿದ್ವಿ. ಎಲ್ಲ ನಮ್ಮ ಈ ಮಾಧ್ಯಮದ ಮೂಲಕ ಎಷ್ಟೋ ಜನ ಇದು ಮಾಹಿತಿಯನ್ನು ನೋಡ್ತಾ ಇದ್ದೀರಾ. ಯಾವುದೇ ತಾವದಲ್ಲಿ ಒಂದು ಯಾವುದೇ ಆಕ್ಸಿಡೆಂಟ್ ಆದಲ್ಲಿ ಯಾರೂ ಭಯಪಡಬೇಡಿ. ಆ ಒನ್ not eight ಹಾದಿ ಕಾಯಿದ್ರೆ ಯಾರ್ದೋ ಮನೆ ಒಂದು ಮಗ ಸತ್ತು ಹೋಗ್ತಾನೆ. ಒನ್ not eight ಹಾದಿ ಕಾಯಬೇಡಿ. ನಮ್ಮ ಕೈಲಿಂದ ಆಯ್ತಾ ಎಬ್ಸ್ಕೊಂಡ್ ಬನ್ನಿ ಸರ್. ನಾನು ಒಬ್ಬನೇ ಇರ್ತಿದ್ದೆ ಅಂದ್ರೆ ನನ್ ಕೂಡ ಇನ್ನೊಬ್ರು ಯಾರಾದ್ರೂ ಇರ್ತಿದ್ರು, ನಾನೇ ಎತ್ಕೊಂಡ್ ಬರ್ತೀನಿ ಅವನಿಗೆ. ಬೈಕಲ್ಲಿದ್ದೆ. ಈ ಕಾರಣಕ್ಕೆ ಯಾರು ಹೆದರದೆ ಎಲ್ಲೋ ಆಕ್ಸಿಡೆಂಟ್ ಆಗಲಿ, ಇವತ್ತು ನೀವು ನೋಡೋದಾಗಿ ಎಲ್ಲಿ ಯಾವುದೋ ಜಾಗದಲ್ಲಿ ಅದು ಬೇರೆ ಜನ ಆಗಿರ್ಬೋದು, ನಾಳಿನ ಟೈಮಲ್ಲಿ ನಿಮ್ಮನೇನೂ ಜನ ಎಲ್ಲಾದ್ರೂ ಬಿದ್ದಿರಬೇಕು. ನಾಳೆ ಜನನೂ ಅದೇ ವಿಚಾರ ಮಾಡೋದು. ಇವತ್ತು ನಾವು ಇವ್ನಿಗೆ ಹೆಲ್ಪ್ ಮಾಡಿದ್ರೆ ಏನಾದ್ರೆ ನಮ್ಮ ಮೇಲೆ ಪೊಲೀಸರು ಬರ್ಬೋದಲ್ಲ, ಪೊಲೀಸರು ಯಾರೂ ಬರಲ್ಲ ಸರ್, ನಿಮ್ಮ ಮ್ಯಾಗೆ ಯಾರೂ ಬರಲ್ಲ. ಎಲ್ಲ ಜನಗಳಿಗೆ ಹೇಳ್ತಾ ಇದ್ದೀನಿ, ಎಲ್ಲೋ ಆಕ್ಸಿಡೆಂಟ್ ಕಾರಣದಲ್ಲಿ ಶೀಘ್ರದಲ್ಲಿ ಅವರೇ ನಮ್ಗೆ ಆದಷ್ಟು ತೊಗೊಂಡು ಬನ್ನಿ. ಯಾರ್ದಾದ್ರೆ ಮನೆ ಒಂದು ದೀಪ ಉಳಿಯುತ್ತೆ ಸರ್. ಇದು ಒನ್ not eight ಮೂಲಕ ಇದು ಮನೆ ದೀಪ ಹೋದಂಗೆ ಸರ್.
Audio Jungle.